ಅದ್ರ ಬಗ್ಗೆನೆ ಪಾಪ ಹೆಣ್ಣು ಮಕ್ಕಳು ಇವರೆಲ್ಲ
8769
ನಮಗೂ ಪ್ರಾಬ್ಲಮ್ ಇದೆ ಸರ್.
ಬರ್ಬೇಕಾದ್ರೆ ಏನಾಗುತ್ತೆ?
ಇದು ನೀವು ಏನು ಮಾಡಿದ್ದೀರಿ ಅಂದರೆ, ನಾನು ಹಳೇ ವಿಲೇಜ್ ಅಕೌಂಟೆಂಟಾಗಿ ಇಲ್ಲೇ ಅಪಾಯಿಂಟ್ ಆಗಿದೆ.
29370. ಈ ಧರೆ ಪ್ರಕಾಶ್.
ಅವಾಗ ಎಷ್ಟು ವಿಶಾಲವಾಗಿತ್ತು, ಇದು ಮರ ಇತ್ತು, ಕ್ಯಾಂಟೀನ್ ಇತ್ತು, ಆರಾಮಾಗಿತ್ತು ಜನಗಳಿಗೆ. ಈಗ ಏನು ಮಾಡಿದ್ರು, ಈ ಕಟ್ಟಡ ಕಟ್ಟಿಟ್ಟು ಈ ಕಟ್ಟಡ
ಬೇರೆಯವ್ರು ಬರ್ತಾರ, ಬೇರೆಯವ್ರು ಬರಲಿ.
ಹೋಗ್ಬೇಕು. ಅಲ್ಲ, ಅವ್ರ ಯುದ್ಧಕ್ಕೆ ಹೋಗಿದ್ರೆ ಅವ್ರು ಬಂದು
ನೋಡಿ, ಈ ರೀತಿ ಕುಡಿಯೋ ನೀರನ್ನ
ಈಗ
ಯಾರಪ್ಪ ಸಂಬಂಧಿಕರು ಸ್ವಾಮಿ?
ನಿಮಗೆ ಒಂದೇ ಕಡೆ ಜಾಸ್ತಿ ಫೋರ್ಸ್ ಮಾಡಕ್ ಹೋಗ್ಬೇಡ.
ಅಲ್ಲ, ಬೇಡ, ಸಾಕು.
ಏನಾಗ್ತದೆ ಅಂದ್ರೆ, ಸಾಕೀಗ ತೋರ್ಸ್ಕೊಟ್ಟಿದ್ದೀರಾ.
ಇನ್ನೊಂದು ಸೇರ್ತಿ ಹಂತ ಹಂತವಾಗಿ.
ಹನ್ನೊಂದು.
ಧೂಳು ಸ್ವಲ್ಪ ಇದು ಮಾಡು.
ಧೂಳು ಕರಗಿಸ್ಬೇಕು. ಧೂಳು ಧೂಳು ಸುಮಾರು ತಿಂಗಳಿಂದ ಧೂಳಿನ
ಘಟಕವನ್ನು ಪುನಶ್ಚೇತನ ಮಾಡಿ ಅದು ಕುಡಿಯೋ ನೀರನ್ನು ಈ ಬೇಸಿಗೆಯಲ್ಲಿ ಈಗ ನಂಗೆ ಬೇಕಾಗಿರೋದೇ 2-3 ತಿಂಗಳು, ಹೀಗೆ ಈ ದುಸ್ಥಿತಿಗೆ ಬಂದಿದೆ. ದಯವಿಟ್ಟು ತಕ್ಷಣ ಇದನ್ನು ರಿಪೇರಿ ಮಾಡಿಸಿ ಅದಕ್ಕೆ ನೀರು ತುಂಬಿಸಿ ಜನಗಳಿಗೆ ಕುಡಿಯೋ ಥರ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಚಂದ್ರ ಅಂತೇಳಿ ಮಾಜಿ PLD bank ಅಧ್ಯಕ್ಷರು. ನಾನು ಸುಮಾರು ಇಲ್ಲಿ ನಾನು ಸರ್ವೀಸೇ ನಮಗೆ ತಾಲೂಕು ಆಫೀಸ್ ಇರುತ್ತೆ. ಸಾರ್ವಜನಿಕರ ಕೆಲಸಗಳು ಮಾಡೋದ್ರಲ್ಲಿ ಇಲ್ಲಿ ಬಂದಾಗ ಯಾರು ನೋಡಿದ್ರು ಪಾಪ 40 ರೂಪಾಯಿ 30 ರೂಪಾಯಿ ಕೊಟ್ಟು ಬಾಟ್ಲು ತಗೊಂಡು ನೀರು ಕುಡಿಯೋಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಒಂದು ಶುದ್ಧವಾದ ನೀರು ಕುಡಿಯಲು ಘಟಕವನ್ನು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದಷ್ಟೇ, ಬೋರ್ಡ್ ಇದೆ ಅಷ್ಟೇ. ಇವ್ರಿಗೆ ಯಾರು ಒಂದು ಗ್ಲಾಸ್ ಕೂಡ ನೀರು ಕುಡ್ದಿಲ್ಲ. ನಾವು ಸಾರ್ವಜನಿಕರು ಕುಡ್ದಿಲ್ಲ, ಇಲ್ಲಿ ಕೆಲಸ ಮಾಡೋಂಥ ನೌಕರು ಯಾರು ಕುಡ್ದಿಲ್ಲ ಪಾಪ. ದಯವಿಟ್ಟು ಇದನ್ನು ಯಾಕೆ ಈ ಸರ್ಕಾರದವರು ಮತ್ತು ಇಲ್ಲಿನ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ.
ಅದಕ್ಕೇನು ಮಹಾ ಇಲ್ಲ. ಸುಮಾರು ನನ್ನ ಅನುಭವದ ಪ್ರಕಾರ 1 ಲಕ್ಷ 1.5 ಲಕ್ಷ ರೂಪಾಯಿ ಅಷ್ಟು ಈ ಘಟಕಕ್ಕೆ ಖರ್ಚಾಗಿರ್ಬೋದು. ಆದರೆ ಇಲ್ಲಿ ನೋಡಿದ್ರೆ ನಿರ್ವಹಣೆ ಇಲ್ಲದೆ ಅದನ್ನು ದುಸ್ಥಿತಿಗೆ ಬಂದಿದೆ. ತಾವು ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಆಗ್ಬೋದು ಅಥವಾ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಆಫೀಸರ್ ಆಗಿರ್ಬೋದು, ಇದನ್ನು ಮೊದಲನೇ ಆದ್ಯತೆ ಕೊಟ್ಟು ಜನಗಳಿಗೆ ಕುಡಿಯೋ ನೀರಿಗಾಗಿ ಸೌಲಭ್ಯ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀನಿ. ಜೊತೆಗೆ ಇಲ್ಲಿ ಇದೇ ರೀತಿ ಇನ್ನೂ ಕೆಲವು ಘಟಕಗಳು ಇದೇ ರೀತಿ ಅವ್ಯವಸ್ಥೆಯಲ್ಲಿದ್ದಾವೆ. ಅದನ್ನು ಕೂಡ ಸರಿಪಡಿಸಲಿಕ್ಕೆ ಮಾನ್ಯ ತಹಸೀಲ್ದಾರರು ಉತ್ಸುಕರಾಗಿದ್ದಾರೆ. ನಾನು ಸುಮಾರು ಒಂದು 2-3 ಸಾರಿ ಅವ್ರನ್ನ ಮಾತಾಡಿದೆ. ಬಹುಶಃ ಅವರು ಒಳ್ಳೆ ಸ್ಪಂದನೆ ನೀಡ್ತಿದ್ದಾರೆ.
ಉಪ ತಹಸೀಲ್ದಾರ್ ಶಿಡ್ಲಘಟ್ಟ. ಈಗ ಕುಡಿಯುವ ನೀರಿನ ಬಗ್ಗೆ ಒಂದು ಸಮಸ್ಯೆಯಿಂದ ಜನಗಳಿಗೆ ತೊಂದರೆ ಆಗ್ತಾಯಿತ್ತು. ಅದಾಗಿ ಈ ತಾಲೂಕ್ ಪಂಚಾಯಿತಿ ಪಕ್ಕದಲ್ಲೇ ಕನೆಕ್ಷನ್ ತಗೊಂಡು ಹೊಸದಾಗಿ ನಮ್ಮ ಕುಡಿಯೋ ನೀರು ಬಗ್ಗೆ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಇದು ಹತ್ತಿರದಲ್ಲೇ ಈ ಒಂದು ಕಾರ್ಯ, ಇಡೀ ಒಂದು ಪ್ರಗತಿ ಆಗ್ತದೆ. ಕುಡಿಯೋ ನೀರಿನ ಬಗ್ಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದಾಗೆ ಬಗೆಹರಿಸ್ತೀವಿ. ಹಾಗಾಗಿ ಇದು ಈ ಕಾರ್ಯಕ್ರಮವನ್ನು ಪೂರೈಸ್ತೀವಿ.